Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇದು ಗೊತ್ತಿಲ್ಲ, ಈ ಒಂದು ಕ್ಲಿಪ್ಪಿಂಗನ್ನು ನಾನು ವ್ಲಾಗಲ್ಲಿ ಸ್ಟಾರ್ಟಿಂಗಲ್ಲಿ ಹಾಕ್ತೀನ ಅಥವಾ ಎಂಡಿಂಗಲ್ಲಿ ಹಾಕ್ತೀನ ಅಂತ. ಸೊ ಇದರಲ್ಲಿ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡಬೇಕಿತ್ತು ನಿಮಗೆ. ಸೊ ಏನಪ್ಪ ಅಂತಂದರೆ, ನಮ್ಮದು ಆಲ್ರೆಡಿ ಇದೊಂದು ಚಾನಲ್, ಇನ್ನೂ ಒಂದು ಚಾನಲ್ ಇರೋದು ನಿಮ್ಗೆ ಗೊತ್ತಿರ್ಬೋದು. ಬಟ್ ಇವಾಗ ನಾನು ಸಪ್ರೇಟಾಗಿ ಒಂದು ಕುಕಿಂಗ್ ಚಾನಲನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಇದು ಓಪನ್ ಆಗಿ ಒಂದು ಫೋರ್ ಫೈವ್ ಮಂತ್ಸ್ ಆಗಿದೆ. ಬಟ್ ಇದನ್ನು ನಾನು ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬಳು ಸೇರಿ ಮೀನ್ಸ್ ಸ್ಟಾರ್ಟ್ ಮಾಡು ಅಂತ ಹೇಳಿ ಅವಳಿಗೂ ಕೂಡ ಅವಳು ಕೂಡ ನನ್ನ ಮೋಟಿವೇಟ್ ಮಾಡಿ ಸ್ವಲ್ಪ ಓಪನ್ ಮಾಡಿದ್ವಿ. ಅದಕ್ಕೆ ಬೇಕಾದಂತಹ ಕೆಲವೊಂದು ಪ್ರಿಪ್ರೇಷನ್ಸ್ ಕೂಡ ಮಾಡ್ಕೊಂಡಿದ್ವಿ. ಬಟ್ ಆಮೇಲೆ ಕೆಲವೊಂದು ರೀಸನ್ಸಿಂದ ನಾನು ಅದನ್ನು ಸ್ಟಾಪ್ ಮಾಡಬೇಕಾಯಿತು. ಸೊ ಒಂದು ಎರಡು ಮೂರು ವಿಡಿಯೋಸ್ ಆಲ್ರೆಡಿ ಅದರಲ್ಲಿ ಅಪ್ಲೋಡ್ ಆಗಿದೆ. ಸೊ ವಾಯ್ಸ್ ಓವರ್ ಏನೂ ಕೊಟ್ಟಿಲ್ಲ, ವಿತ್ ಮ್ಯೂಸಿಕ್ ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಆ ಒಂದು ಚಾನಲನ್ನು ಇನ್ಮೇಲೆ ನಾನು ಕಂಟಿನ್ಯೂಸ್ ಆಗಿ ರನ್ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ಎಸ್ಪೆಷಲಿ ನಾನು ಕುಕಿಂಗ್ ವಿಡಿಯೋಸ್ ಮಾತ್ರ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಓಕೆನಾ, ಯಾಕಂದರೆ ಈ ಒಂದು ಬ್ಲಾಗ್ ಚಾನಲ್ಲಿ ಕೂಡ ಕುಕಿಂಗ್ ವಿಡಿಯೋಸ್ ಆ್ಯಡ್ ಮಾಡ್ತಾ ಇರ್ತೀನಿ. ಬಟ್ ಕೆಲವೊಬ್ಬರು ವ್ಯೂವರ್ಸ್ ಅಥವಾ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಮಾಡಿ ಕೇಳ್ತೀರಾ, ಕೆಲವೊಂದು ರೆಸಿಪಿಗಳನ್ನ ಸಪ್ರೇಟಾಗಿ ಬರೀ ವಿಡಿಯೋ ಮಾಡಿ ಅಂತ ಹೇಳಿ. ಸೊ ಬ್ಲಾಗ್ ಚಾನಲಲ್ಲಿ ಬರೀ ಒಂದು ಸಪ್ರೇಟ್ ರೆಸಿಪಿನ ಹಾಕಿದ್ರೆ ಸ್ವಲ್ಪ ಜನಕ್ಕೆ ನೋಡೋಕೆ ಬೋರ್ ಆಗ್ಬೋದು. ಆ ಒಂದು ರೀಸನಿಂದ ನಾನು ಆಲ್ರೆಡಿ ಚಾನಲ್ ಓಪನ್ ಆಗಿದೆ, Cooking stories ಅಂತ ಹೇಳಿ ಚಾನಲ್ ನೇಮ್ ಬಂದ್ಬಿಟ್ಟು. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಪ್ಲೀಸ್ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಗೊತ್ತಿಲ್ಲ ಈ ಒಂದು ಚಾನಲ್ ಹೇಗೆ ರನ್ ಮಾಡ್ತೀನಿ ಏನು ಅಂತ. ಬಟ್ ನಾನು ಅಂದ್ಕೊಂಡಿರೋದು ವೀಕ್ಲಿ ಅಟ್ಲೀಸ್ಟ್ ಒಂದು ಟೂ ಡೇಸ್ ಅಥವಾ ತ್ರೀ ಡೇಸ್ ವೀಡಿಯೋಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. Means one or two days ಗ್ಯಾಪಲ್ಲಿ ಗ್ಯಾಪ್ ಕೊಟ್ಬಿಟ್ಟು ವೀಕ್ಲಿ ಒಂದು ಟೂ ಆರ್ ತ್ರೀ ಡೇಸ್ ವೀಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ Cooking stories ಅಂತ Instagram ಪೇಜ್ ಕೂಡ ಓಪನ್ ಮಾಡಿದ್ದೀನಿ. ಅಲ್ಲಿ ಜಸ್ಟ್ ಬರೀ ಫುಡ್ ರೆಸಿಪೀಸ್ ಮಾತ್ರನೂ ಇರುತ್ತೆ, ಬೇರೆ ಏನು ಕೂಡ ಕಂಟೆಂಟಲ್ಲಿ ಇರೋದಿಲ್ಲ. ಸೊ ಸಪ್ರೇಟ್ ಫುಡ್ ರೆಸಿಪೀಸ್ಗೋಸ್ಕರ ಅಂತಲೇ ಆ ಒಂದು ಚಾನಲನ್ನು ಮೀನ್ಸ್ ಆ ಒಂದು ಪೇಜ್ ಕೂಡ ಓಪನ್ ಮಾಡ್ತಾ ಇದ್ದೀನಿ. ಸೊ ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ಯೂಟ್ಯೂಬ್ ಚಾನಲ್ ಲಿಂಕ್ ಹಾಗೆಯೇ Instagram ಲಿಂಕ್ ಎರಡೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಪ್ಲೀಸ್ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊಂದು ಇನ್ಫಾರ್ಮೇಷನ್ ನಿಮಗೆ ಕೊಡಬೇಕಿತ್ತು. ಸೊ ಹಾಗಾಗಿ ಈ ಒಂದು ವೀಡಿಯೋನ ನಾನು ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ನಾನು ಕೂಡ ಈ ಥರ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡು ಮಾತಾಡಿ. ಸೊ ತುಂಬ ದಿನ ಆದಮೇಲೆ ನನಗೇನೋ ಒಂಥರ ಡಿಫ್ರೆಂಟ್ ಫೀಲ್ ಆಗ್ತಾ ಇದೆ, ಗೊತ್ತಿಲ್ಲ ಹೇಗೆ ಮಾತಾಡಿದ್ದೀನಿ ಏನು ಅಂತ. ಸೊ ಎನಿವೇ ಇನ್ಫಾರ್ಮೇಷನ್ ನಿಮಗೆ ಕೊಡಬೇಕಿತ್ತು, ಅದನ್ನು ಕೊಟ್ಟಿದ್ದೀನಿ. ಸೊ ದಯವಿಟ್ಟು ನಮ್ಮ ಒಂದು ಹೊಸ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ.
ಸೊ ಗಾಯ್ಸ್, ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಇದು ವ್ಲಾಗ್ ಎಲ್ಲರೂ ರೆಕಾರ್ಡ್ ಮಾಡಿ ಆದಮೇಲೆ ಲಾಸ್ಟಲ್ಲಿ ಕ್ಲಿಪ್ಪಿಂಗನ್ನು ಶೂಟ್ ಮಾಡ್ಕೊಂಡಿದ್ದೆ. ಅದನ್ನು ನಿಮಗೆ ಇನ್ಫಾರ್ಮೇಷನ್ ಪ್ರಾಪರಾಗಿ ಫಸ್ಟ್ ತಿಳಿಸ್ಬಿಡೋಣ ಅಂತ ಹೇಳಿ ವೀಡಿಯೋ ಸ್ಟಾರ್ಟಿಂಗಲ್ಲೇ ಆ್ಯಡ್ ಮಾಡಿದ್ದೆ. ಸೊ ನಿಮಗೆ ಐಡಿಯಾ ಬಂತಲ್ವಾ, ಸೊ ನಾನೇನು ಮಾಡ್ತಾಯಿದ್ದೀನಿ ಹೊಸದಾಗಿ ಅಂತ ಅಂದ್ಬಿಟ್ಟು ಒಂದು ಕುಕಿಂಗ್ ಚಾನಲ್ನ ರನ್ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ಅಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಖಂಡಿತವಾಗ್ಲೂ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನಿಮಗೆ Instagram ಶಾರ್ಟ್ಸಲ್ಲಿ ನೋಡಲಿಕ್ಕೆ ಇಷ್ಟ ಆಗುತ್ತೆ ಅಂದರೆ ಸೊ Instagram ಲ್ಲಿ ಕೂಡ ನನ್ನ ಪೇಜ್ನ ಫಾಲೋ ಮಾಡ್ಬೋದು. ಸೊ I hope ನೀವೆಲ್ಲರೂ ಕೂಡ ಇಷ್ಟಪಡ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಜಸ್ಟ್ ಇದನ್ನು ಇನ್ಫಾರ್ಮ್ ಮಾಡೋಕ್ಕೂ ಮುಂಚೆನೇ ಕಮ್ಯುನಿಟಿ ಪೋಸ್ಟಲ್ಲಿ ಶೇರ್ ಮಾಡಿದ್ದೆ.
ಮೀನ್ಸ್ ವೀಡಿಯೋ ಆಲ್ರೆಡಿ ಅಪ್ಡೇಟ್ ಆಗಿರೋದನ್ನ. ಸೊ ಅಲ್ಲೂ ಕೂಡ ನೋಡಿ ಸುಮಾರು ಜನ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ತುಂಬಾ thanks ಎಲ್ರಿಗೂ ಕೂಡ. ಸೊ ಇದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರಿ. ಇನ್ನು ಮುಂದೆ ಆದಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿಗಳನ್ನು ಶೂಟ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಈವನ್ ನನಗೆ ಮನೆ ಕಡೆ ಹಾಗೆಯೇ ಯೂಟ್ಯೂಬ್ ಇರ್ಬೋದು ಮತ್ತು ಕೆಲಸ, ಸೊ ಇದೆಲ್ಲದ್ರ ಜೊತೆ ರೆಗ್ಯುಲರಾಗಿ ವೀಡಿಯೋಸ್ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ವೀಕ್ಲಿ ಟೂ ಡೇಸ್ ಅಥವಾ ತ್ರೀ ಡೇಸ್ ಮಾತ್ರ ವೀಡಿಯೋನ ಅಪ್ಡೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಮಾಡುವಂಥ ವೀಡಿಯೋನೇ ಸ್ವಲ್ಪ ಚೆನ್ನಾಗಿ ಅಪ್ಡೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ಓಕೆನಾ. ಸೊ ಸುಮಾರು ಜನ ಕೇಳ್ಬೋದು, ವ್ಲಾಗಲ್ಲೇ ಚಾಲ್ ಇನ್ನು ಕುಕ್ಕಿಂಗ್ ವೀಡಿಯೋನ ಶೇರ್ ಮಾಡ್ತಾಯಿದ್ದೀರಲ್ವ, ಮತ್ತು ಸಪ್ರೇಟ್ ಚಾನಲ್ ಬೇಕಿತ್ತಾ ಅಂತ ಹೇಳಿ. ಯಾಕಂದರೆ ಅದನ್ನು ಕಮ್ಯುನಿಟಿ ಪೋಸ್ಟಲ್ಲಿ ಶೇರ್ ಮಾಡಿದಾಗ ಆಲ್ರೆಡಿ ಒಬ್ಬರು ನನಗೆ Instagram ಲ್ಲಿ ಕೂಡ ಡಿ ಎಮ್ ಮಾಡಿದ್ದೀರಾ, ಏನು ರೆಸಿಪಿಗಳನ್ನ ವ್ಲಾಗಲ್ಲೂ ಶೇರ್ ಮಾಡ್ತಾಯಿದ್ದೀರಾ ಮತ್ತು ಒಂದು ಚಾನಲ್ಲು, ಸುಮ್ಮನೆ ನಾವೆರಡೂ ಕೂಡ ರಿಪೀಟ್ ರಿಪೀಟ್ ನೋಡಬೇಕಾ ಅಂತ. ಆ್ಯಕ್ಚುಲಿ ನಾನು ಈ ಒಂದು ವ್ಲಾಗ್ ಚಾನಲಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಇವಾಗ ನೋಡ್ತಾ ಇರ್ಬೋದು ನೀವು, ನಾನೇನೋ ಒಂದು ಮಾಡೋ ತೋರಿಸ್ತಾ ಇರ್ತೀನಿ ಅಥವಾ ರೆಸಿಪಿನೇ ಹಾಕಿರ್ತೀನಿ, ಬಟ್ ಅಲ್ಲಿ ಬೇರೆ ಕಂಟೆಂಟನ್ನು ಶೇರ್ ಮಾಡ್ತಾ ಇರ್ತೀನಿ. ಸೊ ಅದು ನೋಡೋರಿಗೆ ಕೆಲವೊಮ್ಮೆ ಪ್ರಾಪರಾಗಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ ಅನ್ನೋ ರೀತಿ ಇರುತ್ತೆ. ಸೊ ಹಾಗಾಗಿ ನಾನು ಅದನ್ನು ಪ್ರಾಪರಾಗಿ ರೆಸಿಪಿನ ಶೂಟ್ ಮಾಡಿಬಿಟ್ಟು ಅದಕ್ಕೋಸ್ಕರ ಒಂದು ಸಪ್ರೇಟ್ ಚಾನಲ್ನ ಮಾಡ್ತಾಯಿದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ನೋಡೋರ್ಗೂ ಕೂಡ ರೆಸಿಪಿಗಳು ಪ್ರಾಪರಾಗಿ ನಾವು ವೀಡಿಯೋನ ಚೆಕ್ ಮಾಡ್ತಾ ಹೋದರೆ ಸಿಕ್ಬಿಡುತ್ತೆ. ಬಟ್ ಬ್ಲಾಗ್ ಚಾನಲಲ್ಲಿ ಸ್ವಲ್ಪ ರೆಸಿಪಿಗಳನ್ನ ಚೆಕ್ ಮಾಡೋದು ಕಷ್ಟ ಆಗುತ್ತಲ್ವ, ಹಾಗಾಗಿ ಇಷ್ಟೇ ಒಂದು ಮೈನ್ ರೀಸನ್ ಕುಕ್ಕಿಂಗ್ ಚಾನಲ್ನ ಓಪನ್ ಮಾಡಲಿಕ್ಕೆ. ಸೊ ಹಾಗೆಯೇ ಎನಿವೇ ನನಗೆ ಆ ಚಾನಲಲ್ಲೂ ಕೂಡ ಚೆನ್ನಾಗೇ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. So I hope so hope for the best ಅಂತ ಹೇಳಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ಏನಂದರೆ ಸ್ನೇಹಿತರೆ, ಇವತ್ತಿನ ವಿಷಯ ಬಂದುಬಿಟ್ಟು, ಏನಾದರೂ ಒಂದು ಮಾಡ್ತೀವಿ ಅಂತ ಅಂದಾಗ ನಾವು ಒಂದು ರೀಸನ್ ಕೊಡೋದು, ಮೀನ್ಸ್ ನೀನು ಯಾಕೆ ಏನಾದರೂ ಮಾಡ್ತಾ ಇಲ್ಲ ಅಂತ ಯಾರಾದರೂ ಒಬ್ಬರು ಕೇಳಿದರೆ ಸಾಕು. ಸೊ ಅಯ್ಯೋ ನನಗೆ ಅವ್ರು ಸಪೋರ್ಟ್ ಮಾಡ್ತಿಲ್ಲ, ಇವ್ರು ಮಾಡ್ತಿಲ್ಲ, ಅದಾಯಿತು ಇದಾಯಿತು, ಹಿಂಗೆ ಕಾರಣಗಳನ್ನ ಕೊಡಲಿಕ್ಕೆ ಕಾಯ್ತಾ ಇರ್ತೀವಿ ನಾವಂತೂ ಅಲ್ವಾ. ಸೊ ಹಾಗಾಗಿ ನಾನು ಹೇಳೋದು ಇಷ್ಟೇ, ಮೊದಲು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಸೊ ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇದ್ದರೆ ಖಂಡಿತ ಎಲ್ಲದೂ ಕೂಡ ಆಗುತ್ತೆ. ನಾನು ಆಲ್ರೆಡಿ ಒಂದು ಲಾಸ್ಟ್ ವೀಡಿಯೋದಲ್ಲೂ ಕೂಡ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದೆ. ನಾನು ಈ ಥರ ವ್ಲಾಗ್ ಚಾನಲೆಲ್ಲ ಓಪನ್ ಮಾಡಿದ್ದೀನಿ ಅಂತ ಹೇಳಿದಾಗ ಈವನ್ ನನ್ನ ಫ್ರೆಂಡೇ ಒಬ್ಬರು, ಆ್ಯಕ್ಚುಲಿ ಅವರು ತೀರಾ ಅಷ್ಟು ಬೆಸ್ಟು ಅಂತಲೂ ಇಲ್ಲ, ಅಷ್ಟು ಹಾಯ್ ಬೈ ಫ್ರೆಂಡ್ ಅನ್ನೋ ಥರನೂ ಇಲ್ಲ, ಒಂದು ಮಿಡಲಲ್ಲಿದ್ದಾರೆ. ಆ ಒಬ್ಬರು ಫ್ರೆಂಡ್ ಏನು ಹೇಳಿದರು ನನಗೆ ಅಂತಂದರೆ, ಸೊ ವ್ಲಾಗ್ ಚಾನಲ್ ಇಷ್ಟೊಂದು ಇದೆಯಮ್ಮ, ನೀನೇನು ಇನ್ಫಾರ್ಮೇಷನ್ ಶೇರ್ ಮಾಡ್ತೀಯ ಅಂತ ನಿನ್ನ ಚಾನಲ್ನ ನೋಡಬೇಕು, ಸೊ ಏನಕ್ಕೆ ಬೇಕಿತ್ತು ನಿನಗೆ ಯೂಟ್ಯೂಬ್ ಎಲ್ಲ, ಬೇಡ ನಾನು ಸಬ್ಸ್ಕ್ರೈಬ್ ಮಾಡಲ್ಲ, ಈ ರೀತಿ ಡೈರೆಕ್ಟಾಗಿ ಹೇಳಿರೋರು ಕೂಡ ಇದ್ದಾರೆ. ಸೊ ಈ ರೀತಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿ ಆಗಿ ನಾನು ಯೂಟ್ಯೂಬ್ ಚಾನಲ್ ಇರೋದನ್ನ ನಾನು ಎಲ್ಲಾದರೂ ಹೋದರೆ ಯಾರ ಹತ್ರ ಶೇರೇ ಮಾಡಲ್ಲ. ಮೀನ್ಸ್ ಅವ್ರಿಗೆ ಗೊತ್ತಾಗಿ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದಾದರೆ ಓಕೆ, ಬಟ್ ನಾನೇ ಯಾರನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ವೀಡಿಯೋ ನೋಡಿ ಡೈಲಿ, ಈ ರೀತಿಯಾಗಿ ನಾನು ಯಾರನ್ನು ಕೂಡ ರಿಕ್ವೆಸ್ಟ್ ಮಾಡಲ್ಲ. ಯಾಕಂದರೆ ನಾನು ರಿಕ್ವೆಸ್ಟ್ ಮಾಡ್ದೇ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನು ರೆಗ್ಯುಲರಾಗಿ ವೀಡಿಯೋಸಿಗೆ ಅವರೇ ಐಡಿಯಾನೂ ಕೂಡ ಕೊಡ್ತಾರೆ ಕೆಲವೊಬ್ಬರು ಫ್ರೆಂಡ್ಸ್ಗಳು. ಸೊ ವೀಡಿಯೋ ಆ ಥರ ಮಾಡು, ಈ ಥರ ಮಾಡು, ಈ ಇನ್ಫಾರ್ಮೇಷನನ್ನು ಶೇರ್ ಮಾಡು. ಇವನ್ ನೀವು ನಂಬಿರ್ ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ನಾನು ಒಂದು ವೀಡಿಯೋ ಶೇರ್ ಮಾಡಿದ್ದೆ ಆಲ್ಮೋಸ್ಟ್ ಒನ್ ಮಂತ್ ಅಥವಾ ಟೂ ಮಂತ್ಸ್ ಬ್ಯಾಕ್ ಅನಿಸುತ್ತೆ.
ಮೀನ್ಸ್ ಇವಾಗ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಮೋಸ ಮಾಡ್ತಾರೆ. ಸೊ ಈ ರೀತಿ ನನ್ನ ಫ್ರೆಂಡ್ಸ್ಗೆ ಆಗಿದೆ, ಸೊ ನೀವು ಆ ಥರ ಮಾಡಬೇಡಿ ಅಂತ ಹೇಳಿ ಒಂದು ವೀಡಿಯೋ ಮಾಡಿದ್ವಿ. ಸೊ ಲಿಟ್ರಲಿ ನೀವು ಅದನ್ನು ನಂಬ್ತಿರೋ ಇಲ್ವೋ, ಎಷ್ಟೊಂದು ಜನ ನನಗೆ Instagram ಲ್ಲಿ ಕಮೆಂಟ್ ಮಾಡಿದ್ದಾರೆ. ಹಾಗೆ ಒಬ್ಬರು ಕಮೆಂಟಲ್ಲಿ ಕೂಡ ಹೇಳಿದ್ದಾರೆ, ಹೌದು ನನಗೂ ಈ ಥರ ಆಗಿದೆ, ನೀವು ಮಾಡಿರೋ ವಿಡಿಯೋದಲ್ಲಿ the best video ಇದೆ ಮೇಡಮ್, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಇದು, ತುಂಬ ಜನ ದುಡ್ಡು ಕಳ್ಕೊಳ್ತಾರೆ, ಸೊ ಇದನ್ನು ನೋಡಿ ಯಾರು ಸ್ವಲ್ಪ ಎಚ್ಚೆತ್ಕೊಳ್ಬೋದು, ತುಂಬ ಒಳ್ಳೆ ಕಂಟೆಂಟ್ನ ಮಾಡಿದ್ದೀರಾ ಅಂತ ಹೇಳಿ ತುಂಬ ಜನ ನನಗೆ ಅಪ್ರಿಸಿಯೇಷನ್ ಕೂಡ ಮಾಡಿದ್ದಾರೆ. ಸೊ ಇದನ್ನೆಲ್ಲನೂ ಕೇಳಿದಾಗ ನನಗೆ ಆಯ್ತಪ್ಪ, ನಾನು ಯಾರಿಗೂ ಏನೂ ಮೋಸ ಮಾಡ್ತಾಯಿಲ್ಲ ಅಲ್ವಾ, ಒಂದು ಒಳ್ಳೆ ಇನ್ಫಾರ್ಮೇಷನನ್ನೇ ಕೊಡ್ತಾಯಿದ್ದೀನಿ, ನನ್ನ ಕಡೆಯಿಂದ ಯಾವುದು ಕೆಟ್ಟ ಕೆಲಸ ಅಂತೂ ಆಗ್ತಾಯಿಲ್ಲ ಅಲ್ವಾ, ಸೊ ಒಳ್ಳೆ ಕೆಲಸಕ್ಕೆ ಮಾಡುವಾಗ ನಾನ್ಯಾಕೆ ಹೆದರ್ಕೋಬೇಕು ಅಂತ ಅಂದ್ಬಿಟ್ಟು ಆರಾಮಾಗಿ ನಾನು ಯೂಟ್ಯೂಬನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಯೂಟ್ಯೂಬಲ್ಲಿ ಹೇಗೆ ಅಂದರೆ, ನೀವು ಇಂಥ ದಿನ ನೀನು ವೀಡಿಯೋ ಅಪ್ಲೋಡ್ ಮಾಡಲೇಬೇಕು ಹಾಗೆ ಹೀಗೆ ಈ ರೀತಿ ರೂಲ್ಸ್ ಏನೂ ಇಲ್ಲ. ನನಗೆ ಇಷ್ಟ ಬಂತ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋ ಅಪ್ಲೋಡ್ ಮಾಡ್ಬೋದು. ಸೊ ಇಲ್ವಾ ನಂಗೆ ಬೇಡ, ನಂಗೆ ಸ್ವಲ್ಪ ಬ್ರೇಕ್ ಬೇಕು ಅಂತ ಅನಿಸುತ್ತೆ, ನಾನು ಆರಾಮಾಗಿ ಬ್ರೇಕ್ ತೊಗೋಬೋದು. ಯಾರೂ ನಮ್ಮನ್ನೇನು ಕೇಳೋದಿಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಹೇಳೋದು ಇಷ್ಟೇ, ನಮಗೆ ಒಂದು ಕಂಫರ್ಟ್ ಝೋನ್ ಇದೆ, ಸೊ ನಾನು ಮಾಡ್ತೀನಿ, ನನಗೆ ಪ್ರಾಪರಾಗಿ ಯಾವುದಾದ್ರೂ ಬಗ್ಗೆ ಐಡಿಯಾ ಇದೆ ಅಂತಾಗ ನೀವು ಖಂಡಿತವಾಗ್ಲೂ ಮಾಡ್ಬೋದು. ಇನ್ನು ಸುಮಾರಷ್ಟು ಜನ ಅಂದ್ಕೊಳ್ಳೋದು ಅದೇನೇ, ಅಯ್ಯೋ ಅವ್ರೇನು ಅಂದ್ಕೊಳ್ತಾರೋ ಇವ್ರೇನು ಅಂದ್ಕೊಳ್ತಾರೋ ಅಂತ. ಸೊ ಯಾರ್ಯಾರೋ ಏನೇನೋ ಯೋಚನೆ ಮಾಡ್ತಾರೆ ಅಂತ ನೀವು ಅಲ್ಲೇ ಕೂತ್ಕೊಂಡಿದ್ರೆ ಅಲ್ಲೇ ಇರ್ತೀರ, ಮತ್ತು ನೀವು ಮುಂದೆ ಬರೋಕ್ಕಾಗೋದೇ ಇಲ್ಲ ಸ್ನೇಹಿತರೆ ಅಲ್ವಾ. ಯಾಕಂದರೆ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ ಯೂಟ್ಯೂಬ್ ಮಾಡೋದ್ರಿಂದ ಕೂಡ ಪೇಮೆಂಟ್ ಬರುತ್ತೆ ಅಂತ. ಬಟ್ ಪೇಮೆಂಟ್ ಬರೋದು ಕೂಡ ಅಷ್ಟೇನು ಈಸಿ ಇಲ್ಲ ಸ್ನೇಹಿತರೆ, ಅದಕ್ಕೂ ಕೂಡ ಸ್ವಲ್ಪ ಸಮಯನ ತಗೊಳ್ಳುತ್ತೆ. ಅದರಲ್ಲೂ ಕೂಡ ಸ್ವಲ್ಪ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, ಅದನ್ನು ಕೂಡ ನೀವು ಫಿಲ್ ಮಾಡಿದರೆ ಖಂಡಿತವಾಗ್ಲೂ ನಿಮಗೂ ಕೂಡ ಪೇಮೆಂಟ್ ಅಂತ ಹೇಳಿ ಬರುತ್ತೆ. ಸೊ ನನಗೆ ಯೂಟ್ಯೂಬ್ ಪೇಮೆಂಟ್ ಬಂತ ಇಲ್ವಾ, ಏನಿದೆ ಡೀಟೇಲ್ಸ್ ಪ್ರತಿಯೊಂದನ್ನು ಕೂಡ ನಾನು ನೆಕ್ಸ್ಟ್ ಒಂದು ಡೀಟೇಲ್ ವ್ಲಾಗ್ನ ಮಾಡಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ನೀವು ಕೂಡ ಮಿಸ್ ಮಾಡದೆ ಆ ವ್ಲಾಗನ್ನು ಚೆಕ್ಔಟ್ ಮಾಡಿ, ಓಕೆನಾ. ಸೊ ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಹಾಗೆ ಸ್ನೇಹಿತರೆ, ನಾನು ಆವಾಗಲೇ ಹೇಳ್ದಾಗೆ ಪ್ಲೀಸ್ ಕುಕ್ಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ. ಸೊ ಇನ್ನು ಈ ಒಂದು ಸಾಂಬಾರ್ ರೆಸಿಪಿ ಕೂಡ ಅಷ್ಟೇ ಕುಕ್ಕಿಂಗ್ ವೀಡಿಯೋಗೋಸ್ಕರ ಅಂತಲೇ ಶೂಟ್ ಮಾಡಿದ್ದೆ. ಬಟ್ ಇಲ್ಲಿ ಹಾಗೆ ಮಾತಾಡ್ತುವಾಗ ಜಸ್ಟ್ ಆ ಒಂದು ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಇನ್ನು ಸ್ನೇಹಿತರೆ, ನಾನು ಆವಾಗಲೇ ಹೇಳ್ದಾಗೆ ಕಾಲೆಳೆಯೋರು ಸುಮಾರಷ್ಟು ಜನ ಸುತ್ತಮುತ್ತ ಇದ್ದೇ ಇರ್ತಾರೆ. ಸೊ ಆದರೆ ನಮ್ಮ ಜೀವನದಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಯಾಕೆ ಮಾಡ್ತಾಯಿದ್ದೀವಿ, ಇಷ್ಟು ನಮಗೆ ಅರಿವಿದ್ರೆ ಖಂಡಿತ ನಾವು ಮಾಡುವಂತಹ ಒಂದು ಪ್ರಯತ್ನಕ್ಕೆ ದೇವರು ಒಂದಲ್ಲ ಒಂದಿನ ಪ್ರತಿಫಲ ಕೊಟ್ಟೇ ಕೊಡ್ತಾನೆ ಅಂತಲೇ ಹೇಳ್ಬೋದು. ನಾನು ಆವಾಗಲೇ ಹೇಳ್ದಾಗೆ ನಾನು ಸ್ಟಾರ್ಟಿಂಗ್ ಒಂದು ಚಾನಲ್ನ ಓಪನ್ ಮಾಡಿದಾಗ ನಾನು ಇರೋ ಬರೋ ಫ್ರೆಂಡ್ಸಿಗೆಲ್ಲ ಲಿಂಕನ್ನು ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಪ್ರತಿಯೊಬ್ಬರಿಗೂ ಕೇಳೋದು, ಆ ರೀತಿ ಮಾಡ್ತಾಯಿದ್ದೆ. ಬಟ್ ಆ ಚಾನಲ್ ನನಗೆ ಅಷ್ಟು ಗ್ರೋತ್ ಆಗಲೇ ಇಲ್ಲ. ಸೊ ಅದೇ ನೆಕ್ಸ್ಟ್ ಇನ್ನೊಂದು ಚಾನಲ್ ಮಾಡಿದಾಗ ನಾನು ಯಾರಿಗೂ ಇನ್ಫಾರ್ಮೇಷನ್ನೇ ಕೊಡಲಿಲ್ಲ, ಜಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿ ಸುಮ್ಮನೆ ಆಗ್ತಿದ್ದೆ. ಬಟ್ ಆದರೆ ಯೂಟ್ಯೂಬರೇ ರೆಕಮೆಂಡ್ ಮಾಡ್ತಾ ಮಾಡ್ತಾ ತುಂಬ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ಸೇ ನನ್ನ ಚಾನಲ್ಗೆ ಬಂದಿದ್ದಾರೆ. ಸೊ ಹಾಗಾಗಿ ಅದರಲ್ಲಿ ನನಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನೀವು ಪ್ರಯತ್ನ ಬಿಡದೆ ಮಾಡ್ತಾ ಹೋದರೆ ಒಂದಲ್ಲ ಒಂದು ಕಡೆಯಿಂದ ನಿಮಗೆ ಏನಾದರೂ ಒಂದು ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಇಲ್ಲ ನಾನು ಇವತ್ತು ಮಾಡಿಬಿಟ್ಟಿದ್ದೀನಿ, ನಾಳೆ ನನಗೆ ರಿಸಲ್ಟ್ ಬೇಕೇ ಬೇಕು ಅಂದರೆ ಹೇಗಾಗುತ್ತಲ್ವ, ಖಂಡಿತ ಸಾಧ್ಯನೇ ಇಲ್ಲ.
ಅದರಲ್ಲೂ ಯೂಟ್ಯೂಬಲ್ಲಂತೂ ಇಂಪಾಸಿಬಲ್ ಅಂತಲೇ ಹೇಳ್ಬೋದು. ಸೊ ನೀವು ಇವಾಗ ನೋಡಿರ್ಬೋದು, ಸುಮಾರು ಜನ ಇವಾಗ ದೊಡ್ಡ ದೊಡ್ಡ ಸ್ಟಾರ್ಸ್ ಎಲ್ಲ ಇವಾಗ ಯೂಟ್ಯೂಬ್ ಚಾನೆಲ್ನ ಮಾಡ್ಕೊಂಡಿದ್ದಾರೆ. ಮೀನ್ಸ್ ಅಂದರೆ ಫಿಲ್ಮ್ ಇಂಡಸ್ಟ್ರಿಯವರು ಅವರು ಅಂದರೆ ಮುಖ ಪರಿಚಯ ಇರ್ತಾರೆ. ಸೊ ಎಲ್ರಿಗೂ ಅವ್ರ ಬಗ್ಗೆ ಸ್ವಲ್ಪ ಐಡಿಯಾ ಇರುತ್ತೆ. ಹಾಗಾಗಿ ಅವ್ರ ಚಾನಲ್ನ ಆದಷ್ಟು ಹೋಗ್ಬಿಟ್ಟು ನೋಡೋದು, ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಪ್ರತಿಯೊಂದನ್ನು ಜನಗಳು ಮಾಡ್ತಾರೆ. ಯಾಕಂದರೆ ಜನಗಳಿಗೆ ಗೊತ್ತು ಅವ್ರು ಯಾರು ಏನು ಅಂತ ಹೇಳಿ. ಬಟ್ ನೀವು ಯಾರು ಅಂತ ಯಾರಿಗೆ ಗೊತ್ತು ಹೇಳಿ ಅಲ್ವಾ? ಸೊ ಎಷ್ಟೋ ಜನಕ್ಕೆ ನಮ್ಮ ಅಕ್ಕಪಕ್ಕದ ಮನೆಯವರಿಗೇ ಅಥವಾ ನಮ್ಮ ಅಕ್ಕಪಕ್ಕ ಬೀದಿಯವ್ರಿಗೇ ನಾವು ಯಾರು ಅಂತ ಗೊತ್ತಿರೋದಿಲ್ಲ. ಅಂಥದ್ರಲ್ಲಿ ಎಲ್ಲೋ ಕೂತ್ಕೊಂಡು ವೀಡಿಯೋ ನೋಡೋರು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನಿಮಗೆ ಸಪೋರ್ಟ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದಕ್ಕೂ ಸ್ವಲ್ಪ ಸಮಯ ಹಿಡಿಯುತ್ತೆ ಅಲ್ವಾ? ಸೊ ಹಾಗಾಗಿ ಎಲ್ಲದಕ್ಕೂ ಸಮಯ ಅನ್ನೋದು ಬರಲೇಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ ಸ್ನೇಹಿತರೆ, ಅಷ್ಟೇ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಇದೇ ಒಂದು ಮೇಯ್ನಾಗಿ ಹೇಳಬೇಕು ಅಂತ ಇದ್ದಿದ್ದು. ಸೊ ಯೂಟ್ಯೂಬ್ ಮಾಡ್ತಿದ್ದೀರಾ ಅಂದರೆ ಇನ್ನು ಫೇಸ್ ತೋರಿಸ್ತೇನೆ ಮಾಡಬೇಕು ಹಾಗೆ ಹೀಗೆ ಅಂತೆಲ್ಲ ಏನೂ ಇಲ್ಲ ಸ್ನೇಹಿತರೆ. ಸೊ ಅದು ನಿಮ್ಮ ಇಷ್ಟ, ನೀವು ಹೇಗೆ ಬೇಕಾದರೂ ಮಾಡ್ಕೋಬೋದು. ಬಟ್ ನಿಮಗೆ ಮೈನ್ ಟಾಪಿಕ್ ಮೀನ್ಸ್ ಯಾವ ಒಂದು ಕಂಟೆಂಟ್ ಮೇಲೆ ವೀಡಿಯೋಸನ್ನು ಮಾಡ್ತೀರಾ ಅಂತ ನಿಮಗೆ ಐಡಿಯಾ ಇದ್ದರೆ ಸಾಕಾಗುತ್ತೆ ಅಷ್ಟೇ. ಸುಮಾರು ಜನ ವ್ಲಾಗ್ ಮಾಡ್ಬೋದು ಅಥವಾ ಕುಕ್ಕಿಂಗ್ ವೀಡಿಯೋ ಇರ್ಬೋದು, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು. ಸೊ ಈ ಥರ ಏನಾದ್ರು ಒಂದು ವೀಡಿಯೋಸ್ ಇರ್ಬೋದು, ಅದು ನಿಮ್ಮ ಮೇಲೆ ಡಿಪೆಂಡ್ ಇರುತ್ತೆ ಅಷ್ಟೇ. ಸೊ ಯಾರು ಯೂಟ್ಯೂಬ್ ಮಾಡಬೇಕಂತ ಅಂದ್ಕೊಂಡಿದ್ರೆ ಸುಮಾರಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇರ್ತೀರಾ ಅಥವಾ ಮೆಸೇಜ್ ಮಾಡ್ತಿರ್ತೀರಾ Instagram ಲ್ಲೆಲ್ಲ. ಸೊ ಮಾಡಬೇಕು ಅಂತಿದ್ದೀವಿ ಬಟ್ ಭಯ ಆಗುತ್ತೆ ಹಾಗೆ ಹೀಗೆ ಅಂತ. ಸೊ ನಾವು ಭಯ ಪಟ್ಕೊಂಡು ಕೂತ್ಕೊಂಡ್ರೆ ನಿಜವಾಗ್ಲೂ ನಾವು ಅಲ್ಲೇ ಇರ್ತೀವಿ, ನಾವು ಮುಂದೆ ಬರೋಕ್ಕೆ ಆಗಲ್ಲ. ಸೊ ಏನೋ ಒಂದು ಪ್ರಯತ್ನ ಪಟ್ಟು ಮಾಡಿ, ನಿಜವಾಗ್ಲೂ ದೇವರು ಮುಂದೆ ಒಂದಿನ ನಿಮಗೂ ಕೂಡ ಒಳ್ಳೆ ಟೈಮ್ನ ತಂದು ನಿಮಗೂ ಕೂಡ ಸಕ್ಸಸ್ ಆಗೋ ಥರ ಮಾಡ್ಬೋದು ಅಲ್ವಾ? ಸೊ ಹಾಗಾಗಿ ಯೂಟ್ಯೂಬಲ್ಲಿ ಇವಾಗ ಒಂದು ದಿನ ಎರಡು ದಿನ ವೀಡಿಯೋ ಹಾಕ್ತೆ ಅಥವಾ ಒಂದು ವಾರ ಒಂದು ತಿಂಗಳು ಹಾಕ್ತೆ, ವ್ಯೂಸೇ ಬರ್ತಾಯಿಲ್ಲ ಅಂತ ಹೇಳಿ ಸ್ಟಾಪ್ ಮಾಡಬೇಡಿ. ಖಂಡಿತವಾಗ್ಲೂ ಯೂಟ್ಯೂಬ್ ಆ ಥರ ಇರಲ್ಲ. ಸೊ ಅದಕ್ಕೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದರೆ ಖಂಡಿತ ಫ್ಯೂಚರಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾನು ಹೇಳ್ದಾಗೆ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಎಲ್ಲ ನೆಕ್ಸ್ಟ್ ಬರುವಂತಹ ವ್ಲಾಗ್ಸ್ಗಳಲ್ಲಿ ಖಂಡಿತವಾಗ್ಲೂ ಇನ್ಫಾರ್ಮೇಷನನ್ನು ಶೇರ್ ಮಾಡ್ತೀನಿ. ಸೊ ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಸ್ನೇಹಿತರೆ ಬಸ್ಸಾಂಬಾರು ಮಾಡಿದ್ದೆ. ಹಾಗೆಯೇ ಚಳಿಗಾಲ ಇರಲಿ ಬೇಸಿಗೆಗಾಲ ಇರಲಿ ಯಾವ ಟೈಮ್ ಇದ್ದರೂ ಕೂಡ ಊಟ ಆದಮೇಲೆ ಒಂದು ಲೋಟ ಮಜ್ಜಿಗೆನ ಕುಡಿದ್ರೇ ಊಟ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಫೀಲ್ ಆಗುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಮಸಾಲ ಮಜ್ಜಿಗೆ ಕೂಡ ಮಾಡಿ ಕುಡಿದು ಹಾಗೆಯೇ ಇದ್ದಂತಹ ಸಂಜೆ ಕೆಲಸಗಳನ್ನೆಲ್ಲನೂ ಕೂಡ ಮುಗಿಸಿದ್ದಾಯಿತು. ಹಾಗೆ ಸಂಜೆ ಈವ್ನಿಂಗ್ ಟೈಮ್ಗೋಸ್ಕರ ಚುರುಮುರಿ ಮಾಡಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಚುರುಮುರಿ ಕೂಡ ಮಾಡ್ಕೊಂಡು ತಿಂದಿದ್ದಾಯಿತು. ಇದರ ರೆಸಿಪಿ ಏನು ಶೇರ್ ಮಾಡಿಲ್ಲ, because already ಸುಮಾರು ಸಲ ಶೇರ್ ಮಾಡಿದ್ದೀನಿ ವ್ಲಾಗಲ್ಲಿ. ಹಾಗಾಗಿ ಇಲ್ಲೇನೂ ಶೇರ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಒಬ್ಬಳೇ ಇದ್ದಿದ್ದರಿಂದ ತರಕಾರಿನೂ ಕೂಡ ಸಿಂಪಲ್ಲಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚುರುಮುರಿ ಅಂದ ತಕ್ಷಣ ಅದರಲ್ಲೂ ಇವಾಗ ಚಳಿಗಾಲ ಬೇರೆ ಇದೆ ಅಲ್ವಾ, ಸೊ ಯಾರಿಗೆ ತಾನೇ ಚುರುಮುರಿ ನೆನಪಾಗಲ್ಲ ಹೇಳಿ, ಸುಮಾರು ಸಲ ನೆನಪಾಗುತ್ತೆ. ಸೊ ನಮಗೂ ಹಾಗೇ. ಹಾಗಾಗಿ ಚುರುಮುರಿನ ಮನೇಲೇ ಮಾಡ್ಕೊಂಡು ತಿಂತೀವಿ ಆದಷ್ಟು ಕೂಡ. ಮನೇಲೇ ಮಾಡ್ಕೊಂಡು ತಿಂದರೆ ಇನ್ನೂ ಹೆಲ್ತಿ ಅಲ್ವಾ ಸ್ನೇಹಿತರೆ. ಹಾಗಾಗಿ ಸೊ ಇನ್ನು ನಾನು ಆವಾಗಲೇ ಹೇಳ್ದಾಗೆ ಯೂಟ್ಯೂಬ್ ಬಗ್ಗೆ ಡೀಟೇಲ್ಡ್ ವ್ಲಾಗನ್ನು ಖಂಡಿತ ಮಾಡ್ತೀನಿ. ಸುಮಾರು ಸಲ ಮಾಡ್ಬೇಕು ಮಾಡಬೇಕಂತ ಹೇಳಿ ಪ್ಲ್ಯಾನ್ ಮಾಡ್ತೀನಿ, ಬಟ್ ಆಗ್ತಾನೇ ಇಲ್ಲ ಸಮ್ ರೀಸನ್ಸಿಂದ. ಬಟ್ ನೋಡೋಣ, ಆದಷ್ಟು ಈ ವೀಕ್ ಅಥವಾ ನೆಕ್ಸ್ಟ್ ವೀಕ್ ಒಳಗಡೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ, ಅದ್ರದ್ದು ಕೂಡ ಮನೆ ಕ್ಲೀನಿಂಗ್ ಆಗ್ಬೋದು, ಸಮ್ ಪ್ರಿಪ್ರೇಷನ್ಸ್ ಎಲ್ಲ ಇರುತ್ತೆ ಅಲ್ವಾ. ಸೊ ಅದು ಕೂಡ ಇನ್ನೇನು ಸ್ಟಾರ್ಟ್ ಮಾಡಬೇಕು. ಖಂಡಿತ ನೆಕ್ಸ್ಟು ಬರ್ತಾ ಬರ್ತಾ ಆ ವ್ಲಾಗ್ಸ್ನು ಕೂಡ ಶೇರ್ ಮಾಡ್ತೀನಿ.
ಮಿಸ್ ಮಾಡದೆ ವ್ಲಾಗ್ನ ನೋಡಿ. ಸೊ ಹಾಗೆಯೇ ನಮ್ಮ ವ್ಲಾಗ್ಸ್ ನಿಮಗೇನಾದ್ರು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ವ್ಲಾಗ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಭಿಪ್ರಾಯದ ಕೈ ದಯವಿಟ್ಟು ಕಮೆಂಟಲ್ಲಿ ಶೇರ್ ಮಾಡಿ. ಇವು ನನ್ನ ಚಾನಲ್ಗಂತೂ ಕಮೆಂಟ್ ಬರೋದು ತುಂಬಾ ಅಪರೂಪ ಅಂತಲೇ ಹೇಳ್ಬೋದು. ಸೊ ಯಾರಾದರೂ ಕಮೆಂಟ್ ಮಾಡಿದರೆ ನಿಜವಾಗ್ಲೂ ನನಗೂ ಸ್ವಲ್ಪ ಖುಷಿ ಆಗುತ್ತೆ. ಸೊ ವ್ಲಾಗ್ ಚೆನ್ನಾಗಿದೆ ಅಂತನೋ ಅಥವಾ ನಿಮಗೆ ಏನು ಅನಿಸುತ್ತೆ ಅದನ್ನು ನೀವು ಕಮೆಂಟಲ್ಲಿ ಶೇರ್ ಮಾಡ್ಬೋದು. ನನಗೂ ಕೂಡ ಖಂಡಿತವಾಗ್ಲೂ ಖುಷಿ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಎಲ್ಲ ಕೆಲಸಗಳು ಮುಗೀತು. ಸೊ ಇನ್ನೇನು ಪಾತ್ರೆ ಸ್ವಲ್ಪ ತಾನೇ ಇತ್ತು, ಜಾಸ್ತಿ ಏನಿರಲಿಲ್ಲ. ಅದನ್ನು ಕೂಡ ವಾಶ್ ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತು ಬೆಳಗ್ಗೆಗೂ ಕೂಡ ಸರಿ ಹೋಗುತ್ತಲ್ಲ ಅಂತ ಅಂದ್ಬಿಟ್ಟು ನೀಟಾಗಿ ಪಾತ್ರೆ ಎಲ್ಲನೂ ಕೂಡ ವಾಶ್ ಮಾಡಿ ಇಟ್ಬಿಡ್ತೀನಿ. ಆಲ್ಮೋಸ್ಟ್ ನೈಟ್ ಟೈಮಲ್ಲಿ ನಾನು ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಯಾವಾಗಲೂ ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನ್ ಕ್ಲೀನ್ ಮಾಡಿನೇ ಮಲ್ಕೊಳ್ಳೋದು. ಇಲ್ಲ ಅಂತಂದರೆ ಬೆಳಗ್ಗೆ ಎದ್ದಾಗ ತಲೆ ಕೆಟ್ಟೋಗ್ಬಿಡುತ್ತೆ ಕೆಲಸ ಮಾಡಲಿಕ್ಕೆ. ಹಾಗಾಗಿ ಹಾಗೆಯೇ ಬಟ್ ಇನ್ನೊಂದು ಏನಂದರೆ ನೈಟ್ ಮಲ್ಕೊಳ್ಳುವಾಗ ಅನ್ನ ಅಥವಾ ಮುದ್ದೆ ಪಾತ್ರೆ ಏನಿರುತ್ತೆ ಅದನ್ನು ನಾನು ವಾಶ್ ಮಾಡಿ ಮಲ್ಕೊಳ್ಳಲ್ಲ. ಬಟ್ ಮನೇಲಿ ಹೇಳ್ತಾರಲ್ವ, ಯಾವ್ದಾದ್ರು ಒಂದು ಪಾತ್ರೆ ಪೂರ್ತಿಯಾಗಿ ವಾಶ್ ಮಾಡಬಾರ್ದು, ಆ ರೀತಿ ಸ್ವಲ್ಪನಾದರೂ ಊಟ ಬಿಟ್ಟಿರಬೇಕು ಅಂತ ಹೇಳಿ. ಹಾಗಾಗಿ ನಾನು ಕೂಡ ಅದನ್ನು ಫಾಲೋ ಮಾಡೋದ್ರಿಂದ ಅದೊಂದು ಪಾತ್ರೆ ಪೂರ್ತಿಯಾಗಿ ವಾಶ್ ಮಾಡಲ್ಲ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೆಲ್ಲನೂ ಕೂಡ ನೀಟಾಗಿ ವಾಶ್ ಮಾಡಿ ಇಡ್ತೀನಿ. Because wash ಮಾಡಿ ನಾವು ಇಟ್ವಿ ಅಂದರೆ ತುಂಬಾ ಬೆಸ್ಟ್. ಬೆಳಗ್ಗೆಗಂತೂ ಕೆಲಸಗಳೆಷ್ಟು ಫಾಸ್ಟಾಗಿ ಆಗ್ತಾ ಇರುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ಇಲ್ಲ ಅಂದ್ರಂತೂ ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ. ಸೊ ಯಾವಾಗಲೂ ಸಿಂಕ್ ಖಾಲಿ ಇದ್ದಷ್ಟು ನಮಗೆ ಮನೆ ಕೂಡ ಆಗ್ಬೋದು, ಹಾಗೆ ಕಿಚನ್ ಆಗ್ಬೋದು, ತುಂಬಾ ನೀಟಾಗಿ ಅನಿಸ್ತಾ ಇರುತ್ತಲ್ವ. ಹಾಗಾಗಿ ಸೊ I hope ಸ್ನೇಹಿತರೆ, ಇವತ್ತಿನ ಈ ಒಂದು ವ್ಲಾಗಲ್ಲಿ ನಾನು ಅಂದ್ಕೊಂಡಿರುವಂಥಷ್ಟು ಕಂಟೆಂಟನ್ನು ನಿಮ್ಮ ಜೊತೆ ಪ್ರಾಪರಾಗಿ ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ತಮಗೇನಾದ್ರು ಇಷ್ಟ ಆಗಿದ್ದರೆ please like, share and comment ಮಾಡಿ. ಸೊ ತಪ್ಪದೇ ನಮ್ಮ ಒಂದು Cooking stories youtube channel ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ಹಾಗೆ Instagram ಪೇಜ್ ಕೂಡ ಲಿಂಕ್ನ ಪ್ರೊವೈಡ್ ಮಾಡಿದ್ದೀನಿ. ಸೊ ಪ್ಲೀಸ್ ಪ್ಲೀಸ್ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ತಮ್ಮೆಲ್ಲರಿಗೂ ಸಿಗ್ತೀನಿ. ಬಾಯ್.